Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪ್ರಜ್ವಲ್ ಪುರುಷ, ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ನಾಲ್ಕು, ಮೂರು ಗಂಟೆ ಮೂವತ್ತೆಂಟು ನಿಮಿಷ ಮಧ್ಯಾಹ್ನ, ಕುಂದಾಪುರದಲ್ಲಿ ಜನನ. ಭರಣಿ ನಕ್ಷತ್ರ, ತೃತೀಯ ಪಾದ, ಮೇಷರಾಶಿ, ವೃಷಭ ಲಗ್ನದಲ್ಲಿ ಜನನ. ವೃಷಭ ಲಗ್ನದಲ್ಲಿ ಜನನ. ಸಿದ್ಧಿ ಯೋಗದಲ್ಲಿ ಹುಟ್ಟಿದ್ದೀರಾ, ಒಳ್ಳೆ ಯೋಗ ರೀ ಪ್ರಜ್ವಲ್ ಅವರೇ. ಏನಾದರೂ ಸಾಧನೆ ಮಾಡ್ತೀರಾ ಅಂತ ಅರ್ಥ ಅದು. ಹಾ, ಏನಾದರೂ ಸಿದ್ಧಿಯೆಲ್ಲ ಮಾಡ್ಕೋತೀರಿ ಅಂತ ಅರ್ಥ ಅದು. ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಲಾಭ ಕೊಡುತ್ತೆ. ಆದರೆ ಉಚ್ಚ ಮತ್ತು ನೀಚ ರಾಹು ಮತ್ತು ಕೇ ಉಚ್ಚ ನೀಚ ಹಾಗೂ ರಾಹು ಕೇತುಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋನ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಹಾಂ, ಬನ್ನಿ. ಹಾಗಾದರೆ ವೃಷಭ ಲಗ್ನದ ಯೋಗಕಾರಕ ಗ್ರಹಗಳು ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದ್ದು ಬಂದುಬಿಟ್ಟು ಬುಧ, ನಾಲ್ಕನೇದು ಬಂದ್ಬಿಟ್ಟು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ. ರಾಹು ಕೇತು ಚೀಲಗಳಾದರೆ ಅತಿ ದೊಡ್ಡ ವಿರೋಧಿ ಗುರು ಹಾಗೂ ಕುಜ. ಗುರು ಮತ್ತು ಕುಜ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರೀಯ ಶನಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಉಚ್ಚ ಇಲ್ಲ, ನೀಚ ಇಲ್ಲ, ಅಸ್ತಂಗತನೂ ಇಲ್ಲ. ಬನ್ನಿ ಹಾಗಾದರೆ ಜಾತಕದ ವಿವರಣೆಯನ್ನು ನೋಡೋಣ. ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲೂ ಯಾರೂ ಇಲ್ಲ, ಮೂರನೇ ಭಾವದಲ್ಲಿ ವಕ್ರೀಯ ಶನಿ ಇದ್ದಾನೆ. ಯಾರು ಇವನು? ಒಂಬತ್ತು ಮತ್ತು ಹತ್ತನೇ ಭಾವದ ಸ್ವಾಮಿ ಮೂರಲ್ಲಿ ಬಂದಿದ್ದಾನೆ. ಮೂರನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲನ ಸೋಲೋದೇ ಇಲ್ಲ ನೀವು. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ, ಕಲೆಯಲ್ಲಿ ಎತ್ತಿದ ಕೈ, ಮಾತಿನಲ್ಲಿ ಯಾರಿಗೂ ಸೋಲುವುದಿಲ್ಲ. ಒಳ್ಳೆ ಟ್ಯಾಲೆಂಟ್ ಪ್ರೆಸೆಂಟ್ ಮಾಡ್ತೀರಿ. ಟೈಮ್ ಬಂದಾಗ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ. ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ, ಒಳ್ಳೆಯ ಫಲ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬಟ್ ಒಂಬತ್ತನೇ ಭಾವದ ಫಲ ನೋಡಿ, ನಾನು ಹೇಳ್ತಾ ಇರೋದು ಸ್ವಲ್ಪ ಲೇಟಾಗಿ ಸಿಗುತ್ತೆ ನಿಮಗೆ. ಮೂರನೇ ಭಾವ ಲೇಟು ಭಾವ, ಡಿಲೇ, ಗುಡ್ಡಕ್ಕೆ ಮಣ್ಣು ಹೊರೆಯೋದು ಅಂದ್ರೆ ಮೂರನೇ ಭಾವ. ಯಾವುದೂ ಕೆಲಸ ನೆಟ್ಟಗೆ ಆಗೋದಿಲ್ಲ, ತೇಡಾ ಮುಡಿ. ಅದೇ ಹೇಳ್ತಾರಲ್ಲ, ಉಂಗ್ಲಿ ತೇಡಾ ಉಂಗ್ಲಿ ದಾಲ್ಕೆ ಘೀ ನಿಕಾಲ್ನ ಅಂತಾರಲ್ಲ ಹಿಂದಿ ಒಳಗೆ. ತೇಡಾ ಉಂಗ್ಲಿ ಅಂದರೆ ಕೈ ಸೊಟ್ಟು ಮಾಡೇ ತುಪ್ಪ ತಕ್ಕೋಬೇಕು ಅಂತ. ಸೀದಾ ತುಪ್ಪಕ್ಕೆ ಕೈ ಹಾಕಿದ್ರೆ ಬರೋದಿಲ್ಲ, ಸೀದಾ ತುಪ್ಪಕ್ಕೆ ಕೈ ಹಾಕಿದ್ರೆ ಬರೋದಿಲ್ಲ. ಏನ್ ಮಾಡ್ಬೇಕು? ತುಪ್ಪಕ್ಕೆ ಕೈ ಹಾಕ್ಬೇಕಂದ್ರೆ ಬೆರಳನ್ನು ಹೊಳ್ಳೆಯಾಡಿಸ್ಬೇಕು ಈ ರೀತಿ. ಸ್ವಲ್ಪ ಡಿಲೇ ಆಗಿ ಸಿಗುತ್ತೆ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ಸಾ ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಸ್ವಲ್ಪ ಎಲ್ಲವೂ ಲೇಟಾಗಿ ಲೇಟ ಹಾ ಸಡನ್ನಾಗಿ ಯಾವುದು ನಿಮ್ಗೆ ಸಿಗೋದಿಲ್ಲ, ಲೇಟಾಗಿ ಸಿಗುತ್ತೆ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಪಡ್ಕೋತೀರಿ. ಸ್ವಲ್ಪ ಲೇಟ್ ಆಯಿತು. ಹಾ, ಬಟ್ ಈ ಮನೆಯಲ್ಲಿ ಶನಿ ಬರಬಾರ್ದು, ಕರ್ಕ ಲಗ್ನದಲ್ಲಿ ಶನಿ ಬರಬಾರ್ದು. ಇದಕ್ಕೆ ವಿಷಯೋಗ ಅಂತ ಕರಿತೀವಿ ನಾವು. ಏನಾಗುತ್ತೆ ಇಲ್ಲಿ ವಿಷಯೋಗ ಆದರೆ? ಅನಾರೋಗ್ಯಕ್ಕೀಡಾಗಿರ್ತೀರಿ ನೀವು. ಯಾವುದಾದ್ರೂ ಒಂದು ರೆಗ್ಯುಲರ್ ಡಿಸೀಸ್ ಇದ್ದೇ ಇರುತ್ತೆ ನಿಮಗೆ, like sugar, like thyroid, like B P, like ಶೀತ, like allergy, like skin problem, ಒಂದು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ ಸರ್. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ನೀವು ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ನೀವೇನು ಮಾಡಬೇಕು ಅಂದರೆ ಧನ್ವಂತರಿ ಹೋಮ ಇಲ್ಲ ಮೃತ್ಯುಂಜಯ ಹೋಮವನ್ನು ಮಾಡಿಸ್ಕೋಬೇಕು. ಅದರಿಂದ ಈ ರೋಗದಿಂದ ಮುಕ್ತರಾಗ್ತದೆ. ಹಾ, ನೋಡಿ, ಇಲ್ಲಿ ಐದನೇ ಭಾವದಲ್ಲಿ ಗುರು ಇದ್ದಾನೆ. ಯಾರು ಇವನು? ಎಂಟನೇ ಭಾವದ ಸ್ವಾಮಿ. ಎಜುಕೇಶನ್ ನಿಮ್ದು ಏನು ತೊಂದರೆ ಇಲ್ಲ. ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಬರ್ಬೋದು, ಸರಸಕ್ಕಿಂತ ವಿರಸವೇ ಹೆಚ್ಚಿಗೆ ಆಗ್ಬೋದು. ಹೌದು, ಸರಸಕ್ಕಿಂತ ವಿರಸವೇ ಹೆಚ್ಚಿಗೆ ಆಗ್ಬೋದು, ಪ್ರಾಬ್ಲಮೆಟಿಕ್ ಆಗ್ಬೋದು, ಬೇಗ ಮದುವೆ ಆಗದೆ ಹೋಗ್ಬೋದು, ಸಮಥಿಂಗ್ ಎಲ್ಸ್. ಬಟ್ ಐದನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಐದನೇ ಭಾವದ ಫಲವನ್ನು ನೀವು ಪಡ್ಕೋತೀರಿ, ಅದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ.
ಅದರಲ್ಲಿ ಯಾವುದೇ ಆಶ್ಚರ್ಯ ಬೇಡ ನಿಮಗೆ. ಬಟ್ ಪ್ರಾಬ್ಲಮ್ ಏನು ಅಂದರೆ, ಸ್ವಲ್ಪ ಎಜುಕೇಷನ್ ಆಗಲಿ ಎಲ್ಲ ಓಕೆ, ಸ್ವಲ್ಪ ದಾಂಪತ್ಯದಲ್ಲಿ ಅವಾಗ ಇವಾಗ ವಿರಸಗಳು ಬರ್ಬೋದು. ಯಾಕಂದ್ರೆ ಗುರು ವಿರೋಧಿ ಎಂಟನೇ ಭಾವದ ಸ್ವಾಮಿ. ಅದು ಬಿಟ್ಟರೆ ನೀವು ಯಾವ ಬೇರೆ ಪ್ರಾಬ್ಲಮ್ ತಗೊಳ್ಳೋದಿಲ್ಲ, ಬೇರೆ ಪ್ರಾಬ್ಲಮ್ ಬರಕ್ಕೆ ಸಾಧ್ಯನೇ ಇಲ್ಲ ನಿಮಗೆ. ಕಾರಣ ಏನು ಹೇಳಿ? ಇಲ್ಲ, ಬುಧ ಚೆನ್ನಾಗಿದ್ದಾನೆ, ಐದನೇ ಭಾವದ ಫಲ ಸಿಗುತ್ತೆ. ಆದರೆ ಸ್ವಲ್ಪ ದಾಂಪತ್ಯ ನೋಡಿ, ಎರಡು ಮಾತ್ರ ಹೇಳಬಲ್ಲೆ ನಾನು ನಿಮಗೆ. ದಾಂಪತ್ಯ ಪ್ಲಸ್ ಮಕ್ಕಳ ವಿಚಾರ, ಇದರಲ್ಲಿ ಸ್ವಲ್ಪ ಎಡವಟ್ಟಾಗುತ್ತೆ ಅನ್ನೋದು ನನಗೆ ಕನ್ಫರ್ಮ್. ಅದನ್ನು ತಪ್ಪಿಸ್ಕೋಬೇಕಂದ್ರೆ ನೀವು ಗುರುವಿನ ಸೇವೆ ಮಾಡಬೇಕು. ರಾಯರದಾಗಲಿ, ವಾದಿರಾಜರದಾಗಲಿ, ಭೂತರಾಜರದಾಗಲಿ, ದತ್ತಾತ್ರೇಯರದಾಗಲಿ, ಅಷ್ಟೋತ್ತರ ಹೇಳೋದ್ರಿಂದ ಗುರು ಶಾಂತಿ ಆಗುವುದಿಲ್ಲ. ಸಹಸ್ರನಾಮ ಹೇಳೋದ್ರಿಂದ ಗುರು ಶಾಂತಿ ಆಗುವುದಿಲ್ಲ. ಗುರುವಿನ ಶಾಂತಿ ನೀವು ಮಾಡಲೇಬೇಕು ಅಂದರೆ ಸೇವೆ ಮಾಡಲೇಬೇಕು. ನಾವೆಲ್ಲ ರಾಯರ ಮಠದಲ್ಲಿ ಕಸ ಹೊಡೆದಿದ್ದೀವಿ, ಪಾತ್ರೆ ತಿಕ್ಕಿದ್ದೀವಿ, ಅಗ್ನಿ ಸ್ವಚ್ಛ ಮನಸ್ಸಿನಿಂದ ತಿಕ್ಕಿದ್ದೀವಿ, ನೆಲ ಒರೆಸಿದ್ದೀವಿ. ಇವತ್ತು ನಾವು ಏನೇ ಇದ್ದೇವಲ್ಲ, ಇವತ್ತು ನಮಗೆ ಜ್ಞಾನ ಆಗಲಿ, ವಿದ್ಯೆ ಆಗಲಿ, ಬುದ್ಧಿ ಆಗಲಿ, ಎಲ್ಲ ಗುರುವಿನ ಭಿಕ್ಷೆ, ಆ ರಾಯರ ಭಿಕ್ಷೆ ನನಗೆ. ಕೇತು ಆರನೇ ಮನೆಯಲ್ಲಿದ್ದಾನೆ, ಶುಕ್ರ ಏಳನೇ ಮನೆಯಲ್ಲಿರೋದ್ರೆ ಕೇತು ಆರನೇ ಮನೆಯಲ್ಲಿರೋದ್ರಿಂದ ವಿಪರೀತ ಧೈರ್ಯ ಇರುತ್ತೆ, ಬಂಡು ಧೈರ್ಯ. ಬೇಕಾದಾಗಲಿ ನಾನು ಮಾಡ್ತೇನೆ, ಬೇಕಾದಾಗಲಿ ನಾನು ನೋಡ್ಕೋತೇನೆ, ಅದೇನಾಕತ್ಯೋ ಆಗಲಿ. ಹಾ, ಈ ಬಂಡ ಧೈರ್ಯ ಆರನೇ ಮನೆಯಲ್ಲಿ ಕೇತು ಕೊಡ್ತಾನೆ ನಿಮ್ಗೆ. ನೋಡಿ, ಆರನೇ ಮನೆಯಲ್ಲಿ ಶನಿ ಆಗಲಿ, ಕುಜ ಆಗಲಿ, ರಾಹು ಆಗಲಿ, ಕೇತು ಆಗಲಿ ಬಂದರೆ ವಿಪರೀತ ಧೈರ್ಯವಂತರಿರ್ತಾರೆ. ಜೀವನಕ್ಕೆ ಹೆದರುವಂಥ ವ್ಯಕ್ತಿತ್ವ ಅವ್ರದ್ದಾಗಿರೋದಿಲ್ಲ. ಏಳಿಗೆಯ ದಾರಿಯನ್ನು ಹಿಡಿತಾರೆ.
ನೋಡಿ, ಇವನು ಬುಧ ಎರಡನೇ ಭಾವದ ಸ್ವಾಮಿ, ಶುಕ್ರ ಒಂದನೇ ಭಾವದ ಸ್ವಾಮಿ, ಬುಧ ಐದನೇ ಭಾವದ ಸ್ವಾಮಿ, ಕುಜ ಏಳನೇ ಭಾವದ ಸ್ವಾಮಿ. ನೋಡಿ, ಒಂದನೇ ಭಾವ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು ಒಂದನೇ ಭಾವದ ಫಲ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಬಹಳ ಸಹಾಯ ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೊಯ್ತೀರಿ, ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ ಸುಸಂಸ್ಕೃತ ಇರುತ್ತೆ, ಸಂಸ್ಕಾರ ಹಾಗೂ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು ಎರಡನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಎಲ್ಲಿ ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೊತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೊತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾರಿಗೂ ಸೋಲಲ್ಲ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಎಲ್ಲರೂ ಪ್ರೀತಿಯನ್ನು ಹಚ್ಕೋತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲು ಅನುಭವಿಸೋರಲ್ಲ ನೀವು. ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಸುಸಂಸ್ಕೃತ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಅಂತ ಬಂದರೆ ಸೋಲನ್ನು ಅನುಭವಿಸುವುದಿಲ್ಲ. ಸೆಕ್ಷುವಲ್ ಲೈಫನ್ನು ಬಹಳ ಚೆಂದಾಗಿ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಬಹಳ ಚೆನ್ನಾಗಿರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಫಲ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ದರೆ ನೂರಕ್ಕೂ ನೂರು ಹೆಸರು ಮಾಡ್ತೀರಿ. ಜೀವನವನ್ನು ಸಂಪೂರ್ಣ ಲಾಭದಲ್ಲಿ ತಗೊಂಡೋಗ್ತೀರಿ.
ನೋಡಿ, ಕುಜ ಮಾಂಗಲ್ಯ ದೋಷವನ್ನು ಜನರೇಟ್ ಮಾಡಿದ್ದಾನೆ. ಏಳನೇ ಮನೆಯಲ್ಲಿ ಕುಜ, ಐದನೇ ಮನೆಯಲ್ಲಿ ವಿರೋಧಿ ಗುರು. ಹಾಗಾಗಿ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ಬೋದು ಅಂತ ನಾನು ಹೇಳಿದ್ದು. ಅದಕ್ಕೆ ಒಂದೇ ದಾರಿ, ನೀವು ಯಾರಿಗೆ ಮಾಂಗಲ್ಯ ದೋಷ ಇರುತ್ತೋ ಅವರನ್ನೇ ಮದುವೆ ಆಗಬೇಕು. ಒಂದು ವೇಳೆ ಅವರನ್ನೇ ನೀವು ಮದುವೆ ಆಗಿದ್ದೇ ಕರೆ ಆದರೆ ನೂರಕ್ಕೂ ನೂರು ಈ ಫಲವನ್ನು ಪಡ್ಕೋತೀರಿ. ಹಾ, ಒಂದು ಮದುವೆ ಲೇಟ್ ಆಗ್ಬೋದು, ಇಲ್ಲ ಡೈವರ್ಸ್ ಆಗ್ಬೋದು, ಮದುವೆ ಆದ್ಮೇಲೆ ಹೆಂಡತಿ ತೀರಿ ಹೋಗ್ಬೋದು, ಇಲ್ಲ ದಾಂಪತ್ಯ ಸರಿ ಹೊಂದದೆ ಡೈವರ್ಸ್ ಆಗ್ಬೋದು. ಇವೆಲ್ಲವೂ ಆಗುವ ಚಾನ್ಸಸ್ ಮಾಂಗಲ್ಯ ದೋಷದಲ್ಲಿರುತ್ತೆ. ದಯವಿಟ್ಟು ಆ ಕೆಲಸ ಮಾಡ್ಕೋಬೇಡಿ. ನೋಡಿ, ಇಲ್ಲಿ ಶುಕ್ರ ಶುಕ್ರ ಏಳನೇ ಮನೆಯಲ್ಲಿ ಬಂದರೆ ಕುಬೇರ ಯೋಗ ಅಂತ. ಹಣ ಗಳಿಸ್ತೀರಿ ನೀವು, ಸಿಕ್ಕಾಪಟ್ಟೆ ಗಳಿಸ್ತೀರಿ. ಹಾ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬುಧ ಮತ್ತು ಶುಕ್ರನ ಯುತಿಯನ್ನು ನಾವು ಲಕ್ಷ್ಮೀನಾರಾಯಣ ಯೋಗ ಅಂತ ಕರಿತೀವಿ. ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀವಿ. ನೋಡಿ, ಶುಕ್ರ ನಾಲ್ಕರಲ್ಲಿ ಬಂದರೆ ಇಡೀ ಮನೆ ಒಳ್ಳೆಯದು, ಏಳರಲ್ಲಿ ಬಂದರೆ ಒಳ್ಳೆ ದಾಂಪತ್ಯ ಹಾಗೂ ದುಡ್ಡಿಗೆ ಬಹಳ ಕಡಿಮೆ ಆಗೋದಿಲ್ಲ. ಹನ್ನೆರಡರ ಬಂದಲ್ಲಿ ಹನ್ನೆರಡರಲ್ಲಿ ಬಂದರೆ ಜಾತಕವನ್ನು ಹುಟ್ಟಿನಿಂದ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಯಾವುದಕ್ಕೂ ಕಡಿಮೆ ಇರೋದಿಲ್ಲ. ಈ ಮೂರು ಜಾಗದಲ್ಲಿ ಶುಕ್ರ ಬಹಳ ಚೆನ್ನಾಗಿ ಫಲವನ್ನು ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಲಕ್ಷ್ಮೀನಾರಾಯಣ ಯೋಗ ಹಾಗೂ ಕುಬೇರ ಯೋಗ ಬಹಳ ದೊಡ್ಡ. ಲಕ್ಷ್ಮೀನಾರಾಯಣ ಯೋಗದ ಕ್ವಾಲಿಟಿ ಏನು ಗೊತ್ತಾ? ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಹುಟ್ಟುವಂಥ ಮಕ್ಕಳು ಬಾ ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಮಕ್ಕಳಿಂದ ಎಲ್ಲ ರೀತಿಯ ಸುಖ, ನೆಮ್ಮದಿ, ಯಶಸ್ಸು, ಕೀರ್ತಿಯನ್ನು ಪಡಿತಾರೆ ಅಂತ ಶಾಸ್ತ್ರದಲ್ಲಿ ಬರೆದಿದೆ. ಗರ್ಗ ಸಂಹಿತೆ, ಮಹರ್ಷಿ ಗರ್ಗ ಅವರು ಬರೆದಂತಹ ಗ್ರಂಥದಲ್ಲಿ ಸಂಪೂರ್ಣ ವಿವರಣೆ ಇದೆ. ಯಾರ ಜಾತಕದಲ್ಲಿ ಎರಡೂ ರಾಜಯೋಗಗಳಾಗ್ತಾವ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರದಲ್ಲಿ ಬರೆದಿದೆ.
ಸೂರ್ಯ ಎಲ್ಲಿದ್ರೇನು ನೀಚನಾಗಬಾರ್ದಷ್ಟೆ. ನಾ ಒಂದೇ ಒಂದು ಹೇಳ್ತೀನಿ ನೋಡಿ ಪ್ರಜ್ವಲ್ ಅವರೇ, ನಿಮಗೆ ಎರಡು ಪ್ರಾಬ್ಲಮ್ ಬರ್ಬೋದು. ಒಂದು ಆರೋಗ್ಯ, ಇನ್ನೊಂದು ದಾಂಪತ್ಯ. ಯಾಕಂದರೆ ನೀರಿನಿಂದ ಸ್ವಲ್ಪ ದೂರ ಇರಿ. ನೀರು ಮತ್ತು ಹೆಣ್ಣು ಇವೆರಡೂ ನಿಮ್ಮ ಜೀವಕ್ಕೆ ಅಪಾಯನೇ. ಯಾಕಂದರೆ ಚಂದ್ರ ರಾಹು ಯುತಿಯಾಗಿ ಗ್ರಹಣ ದೋಷ ಜನರೇಟ್ ಮಾಡಿದ್ದಾನೆ. ಅದು ಹೋಗಿ ಹೋಗಿ ಹನ್ನೆರಡನೇ ಮನೆಯಲ್ಲಿ, ಪ್ಲಸ್ ಸರ್ಪದೋಷ ಇದೆ. ಬೆಟರ್ ಗ್ರಹಣ ದೋಷ ಸರ್ಪದೋಷ ಎರಡನ್ನೂ ನಿವಾರಣೆ ಮಾಡಿಕೊಳ್ಳಿ. ನಿಮಗೆ ಬೇಕಾಗಿರೋದು ಇಷ್ಟೇ ಇಲ್ಲ, ಕುಜ ಶಾಂತಿ, ಶನಿ ಶಾಂತಿ, ಚಂದ್ರ ಶಾಂತಿ, ಪ್ಲಸ್ ಗುರು ಶಾಂತಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ. ಇಷ್ಟು ಮಾಡ್ಕೊಳ್ಳಿ, ಅಲ್ಟಿಮೇಟ್ ಎಕ್ಸ್ಟ್ರಾರ್ಡಿನರಿ. ಹಾಂ, ಕುಜ ಶಾಂತಿ ಮಾಂಗಲ್ಯ ದೋಷಕ್ಕೆ, ಶನಿ ಶಾಂತಿ ಆರೋಗ್ಯದ ಆರೋಗ್ಯದ ದೃಷ್ಟಿಯಿಂದ, ಚಂದ್ರ ಶಾಂತಿ ಆರೋಗ್ಯದ ದೃಷ್ಟಿಯಿಂದ, ಗುರು ಶಾಂತಿ ದಾಂಪತ್ಯದ ದೃಷ್ಟಿಯಿಂದ, ನಾಗ ಪ್ರತಿಷ್ಠಾಪನೆ ಸರ್ಪದೋಷದಿಂದ. ಇಷ್ಟು ಮಾಡ್ಕೊಳ್ಳಿ, ಬೇರೆ ಏನೂ ಅವಶ್ಯಕತೆ ಇಲ್ಲ ನಿಮಗೆ. ಹಾಂ, ಬಟ್ ಶುಕ್ರ ಏಳನೇ ಮನೆಯಲ್ಲಿದ್ದಾನೆ, ಯಾವತ್ತು ದುಡ್ಡಿಗೆ ನೆಮ್ಮದಿಗೆ ಕಡಿಮೆ ಆಗೋದಿಲ್ಲ. ಸ್ವಲ್ಪ ದಾಂಪತ್ಯದಲ್ಲಿ ತೊಂದರೆ ಬಂದರೂ ಬರ್ಬೋದು. ಒಂದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ, ಐದನೇ ಭಾವದ ಸ್ವಾಮಿ ಬುಧ ಹನ್ನೊಂದು ಹನ್ನೊಂದರಲ್ಲಿ, ಏಳನೇ ಭಾವದ ಸ್ವಾಮಿ ಸೂರ್ಯ ಐದರಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಶುಕ್ರ ಸ್ವ ಸ್ವಗ್ರಹಿ. ದಾಂಪತ್ಯ ಚೆನ್ನಾಗಿರುತ್ತೆ, ಆರೋಗ್ಯದ ಸಮಸ್ಯೆ ಬರ್ಬೋದು ನಮಗೆ. ಆಸ್ ಪರ್ ನವಮಾಂಶ ಆರೋಗ್ಯದ ಸಮಸ್ಯೆ ಬರ್ಬೋದು. ಯಾಕಂದರೆ ಈ ದಾಂಪತ್ಯ ಮತ್ತು ಆರೋಗ್ಯ ಇವೆರಡೂ ನಿಮ್ಗೆ ತೊಂದರೆ ಕೊಟ್ಟರೂ ಕೊಡಬಹುದು ಅನ್ನೋ ವಿಚಾರ ನನಗೆ ಹೇಳಬಲ್ಲೆ ನಾನು. ಎಜುಕೇಷನ್ ಹಂಡ್ರೆಡ್ ಪರ್ಸೆಂಟ್ ಹಂಸ ಮಹಾಪುರುಷ ರಾಜಯೋಗ. ಕುಜ ಹನ್ನೊಂದರಲ್ಲಿದ್ದಾನೆ, ಒಳ್ಳೆ ಎಜುಕೇಷನ್ ತಗೋತೀರ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಂ, ಕೆಲಸದ ವಿಚಾರವಾಗಿ ಹಂಸ ಮಹಾಪುರುಷ ರಾಜಯೋಗ ಆಗಿದೆ. ಒಳ್ಳೆ ಕೆಲಸಕ್ಕೆ ಹೋಗ್ತೀರಾ ನೀವು. ಮೋಸ್ಟ್ಲಿ ಈಗ ನೀವು ಇಂಜಿನಿಯರಿಂಗ್ ಮುಗಿಸಿರ್ಬೇಕು, ಅದು ಪಿ ಯು ಸಿ ಮುಗಿಸಿರ್ಬೇಕು ಅಂತ ಅನ್ಕೋತೀನಿ. Might be you are trying for engineering or something. ಒಳ್ಳೆ ಕೆಲಸಕ್ಕೆ ಹೋಗ್ತೀರಾ. ಅದರಲ್ಲಿ ಯಾವ್ದು ಚಂದ್ರದಶೆ ನಡೀತಾ ಇದೆ, ನೋ ಪ್ರಾಬ್ಲಮ್. ಸ್ವಲ್ಪ ಆರೋಗ್ಯದ ಸಮಸ್ಯೆ ಕಾಡ್ಬೋದು ನಿಮಗೆ ಇಪ್ಪತ್ತೊಂಬತ್ತರವರೆಗೂ, ಯಾಕಂದ್ರೆ ಹನ್ನೆರಡನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಸೊ ಚಂದ್ರ, ಕುಜ, ಶನಿ, ಗುರು ಪ್ಲಸ್ ನಾಗ ಪ್ರತಿಷ್ಠಾಪನೆ, ಇದಿಷ್ಟು ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.